ನಮಸ್ಕಾರ ರೀ ಎಲ್ಲರಿಗೂ. ಯಾಕೋ ಈ ಸ್ಟೋರಿ ಇಂಟ್ರೆಸ್ಟ್ ಬರ್ವಲ್ತು, ಭಾಳ ಬೋರ್ ಅನ್ಸಾತತಿ ಅಂತ ಹೇಳಿದ್ರಿ. ಅಂದ್ರ ಸ್ವಲ್ಪ ಒಂಚೂರು ಮುಂದಕ್ಕೆ ಹೋಗೋವರೆಗೂ ಹಂಗ ಅಲ್ಲನ್ರಿ. ಅದಕ್ಕೆ ಏನ್ ಮಾಡಿದೆ, ಇನ್ನ ನಾನು ಎಳ್ಕೊಂತ ಹೋದ್ರೆ ನಿಮಗೆ ಬೋರ್ ಅನ್ಸುತ್ತ ಅಂತೇಳಿ ಆದಷ್ಟು ಜಲ್ದಿ ಇಬ್ರು ಸ್ವಸ್ತ್ರನ ತಂದ್ಬಿಡೋಣ ಅಂತೇಳಿ ಮದ್ವೆ ಮಾಡಿ ಇವತ್ತು ಸ್ವಸ್ತ್ರನ ಮನೆಯೊಳಗೆ ತುಂಬಿಸ್ಕೊಳಕತ್ತೀನಿ ನೋಡ್ರಿ. ಇನ್ಮೇಲೆ ಸಸಿ ಅತ್ತಿ ಇದು ಒಂಥರ ನೋಡ್ರಿ, ಯಾಕಂದ್ರೆ ಒಂದೇ ಸಲ ಯಾವುದೋ ಇಂಟ್ರೆಸ್ಟ್ ಬರಲ್ಲಲ್ರಿ, ನೋಡ್ಕೊಂತ ಹೋದಂಗ ಇಂಟ್ರೆಸ್ಟ್ ಬರುತ್ತೆ. ಆ ಸ್ಟೋರಿ ಅದ್ರೊಳಗೆ ಏನೈತಿ ಅಂತ ನೋಡಿದ್ರೆ ಗೊತ್ತಾಗತ್ತೆ. ಸ್ವಲ್ಪ ಕಾಯ್ತೀರಂತ ಅನ್ಕೊಂಡಿನಿ, ಹೌದಿಲ್ಲ?
ಹಾ, ಬಂದ್ರು, ಕಾರ್ ಬಂತು, ಕಾರ್ ಬಂತು. ಲಕ್ಷ್ಮಿ, ಲಕ್ಷ್ಮಿ, ಏ ಬಂದ್ರು ಬಂದ್ರು, ಹುಡುಗರು ಬಂದು, ಕಾರ್ ಬಂತು, ಬರ್ರಿ ಬರ್ರಿ, ಆರ್ತಿ ತಗೊಂಬರ್ರಿ, ಜಲ್ದಿ ಬರ್ರಿ.
ಏ ವಿಜಿ, ಜೈ, ಏ ಕಾರ್ ಬಂತಂತ, ಹುಡುಗರು ಬಂದ್ರಂತ, ತಗೋರ್ಲಿ ಆರತಿ ತಗೋರಿ, ಬಡ ಬಡ ಆರತಿ ಮಾಡ್ರಿ. ಹಾ ಹಾ ವಿಜಯಕ, ಆಯ್ತು ರೆಡಿ ಮಾಡಿವಿ. ಏ ಜಯಕ ಬಾರ, ಜಲ್ದಿ ಬಾ, ತಗೋ ಬಾ ಹೋಗೋಣ. ವಿಜು ಚಿಗವ, ಜಯ ಚಿಗವ, ನೋಡ್ರಿ ನಮ್ಮ ಅಣ್ಣರಿಗೆ ಮತ್ತೆ ನಮ್ಮ ಅತ್ತಿಗೆರಿಗೆ ಎಷ್ಟು ಮಂದಿ ಕಂಡ್ರು ಎಲ್ಲ ಕೆಟ್ಟ ಕಣ್ಣಿನ ದೃಷ್ಟಿ ಎಲ್ಲ ಹೋಗ್ಬೇಕು ನೋಡ, ಹಂಗ ಎಲ್ಲ ಆರತಿ ಮಾಡಿ ತೆಗೆದ್ಬಿಡ್ರಿ. ಹ್ಞೂನವ. ಹಾ ಅಂದಂಗ ಅಲ್ಲ ಹುಡ್ರೆ, ಕೊಳ್ಳಗ ಹಾರ ಹಾಕೊಂಡ್ ಬರ್ಬೇಕಿಲ್ಲ, ಹಂಗ ಬಂದಿರಲ್ಲ. ಕೊಳ್ಳಗ ಹಾರ ಹಾಕೊಂಡಿದ್ರೆ ಚಂದ ಕಾಣ್ತಿದ್ರಪ್ಪ ಹೊಸ ಮದ್ಮಕ್ಳು. ಅಲ್ಲ ಅಷ್ಟು ಪುರ್ಸೊತ್ತಿಲ್ಲ ಎದಕ್ ತೆಗ್ದಿದ್ದೀರ ಅದನ್ನ?
ಇಲ್ಲಿ ಬೇಚಿಗವ, ಬಿಸಿಲು ಹೆಂಗೈತ್ ನೋಡಿ ಇಲ್ಲ, ಬಿಸಿಲಿಗೆ ಎಲ್ಲ ಹೂವು ನಮ್ನೆ ಒಣಗಿಟ್ಟ ಆಗ್ಬಿಟ್ವು ಅವು. ಮತ್ತೇನೋ ಹಾಕೊಂಡ್ ಸಿಗ ಹಾಕೊಂಡ್ ಬರ್ಬೇಕು ಮನಿ ತನಕ ಅಂತ ತೆಗೆದ್ಬಿಟ್ವಿ.
ಹಾ ಹಾ ಆತಾತ. ಅಂದಂಗ ಹೆಸರು ಹೇಳ್ರಪ್ಪ. ಹಾ ಮಲ್ಲೇಶಿ ಹೇಳ.
ಚಿಗವ, ಒಳೆ ನೀವು ಇದು ಬಿಡವ, ನಾಚಿ ಬರುತ್ತೆ ಚಿಗವ, ನಾ ಹೇಳಕ್ ನೋಡವ ನಾನು.
ಅಯ್ಯ ಬಾಡ, ಪ್ರೀತಿ ಮಾಡೋ ಮುಂದೆ ನಾಚಿ ಇದ್ದಿಲ್ಲನ? ಅಯ್ಯ ಈಗ ನಾಚಿ ಬರುತ್ತಂತ, ಹೇಳ ಹೇಳ.
ನೀಲ.
ನೀಲಾ, ನೀ ಹೇಳವ ನಿನ್ ಗಂಡನ ಹೆಸರು? ಮಲ್ಲೇಶಿ ರೀ. ಹಾ ಈಗ ನಿನ್ ಸರ್ದಿ, ನೀ ಹೇಳಪ್ಪ.
ಚಿಗವ, ಚೆಲುವಿ ಅಂತ.
ಅಯ್ಯ ಬಾ ಚಂದ ಐತಲ್ಲ ಹೆಸರು, ನೋಡಕ್ಕೂ ಬಾ ಚೆಲುವಿನ ಅದ ಬಿಡು, ಹೆಸರು ತಕ್ಕಂಗ ಐತಿ ಆಕಿ ರೂಪ ಎಲ್ಲ ಗುಣ ಹೆಂಗೈತ ಮುಂದೆ ಗೊತ್ತಾಗತ್ತ. ಹೇಳವಾ ಚೆಲುವಿ, ನಿನ್ ಗಂಡನ ಹೆಸರು ಹೇಳು. ಇದೇನಾ ಮಹೇಶ, ಈಕೇನ ಏನು ಹೇಳವಲ್ಲ, ಸುಮ್ಮನೆ ಗೊಂಬೆ ನಿಂತಂಗ ಕಣ ಪಿಳಿ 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 ಅಂತ ನೋಡ್ಕೊಂಡ್ ನಿಂತ ಬಿಟ್ಟ ಅಲ್ಲ.
ಅಯ್ಯ ಚಿಗವ, ನಾ ಹೇಳದ ಮರ್ತ್ಬಿಟ್ಟಿ ನೋಡ, ಆಕಿ ಕನ್ನಡ ತಿಳಿಯಂಗಿಲ್ ಬೇ. ಆಕಿ ಮೊದ್ಲೇ ಲಂಬಾಣಿ ಭಾಷೆ ಅಷ್ಟು ಬರುತ್ತಕ್ಕಿಗೆ, ಇಲ್ಲ ಹಿಂದಿ ಬರುತ್ತ, ಇಲ್ಲ ಅಂದ್ರೆ ಬೇರೆ ಬರೋದೇ ಇಲ್ಲ ಆಕಿಗೆ ಕನ್ನಡ. ಈಗ ನಿನಗೆ ಹಿಂದಿ ಬಂದ್ರೆ ಹೇಳ, ಆಕಿ ಕೇಳ್ತಾ.
ಏನ ನನಗೆ ಹಿಂದಿನ? ಯಪ್ಪ, ನಮ್ಮಪ್ಪ ಸಾಲಿ ಕಳಿಸ್ಲಿಲ್ಲ ಮರೆಯ, ಸಾಲಿ ಕಳಿಸ್ಲಾರ್ದಕ್ಕ ನನಗ ಈ ಸೈತ್ ನಮ್ಗೆ ಗೊತ್ತಿಲ್ಲ. ಏನ ನನ್ನ ಮಕ್ಕಳು ಈಗ ಹೇಳ್ತಿರ್ತಾವ ಆ ಈ ಈ ಅಂತ, ಅವ್ರ ನೋಡಿ ನಾನ್ ಕಲೆ ಇದಾಗೈತಿ. ನನ್ ನೋಡಿದ್ರೆ ನೀನ್ ನನಗೆ ಹೇಳಕ್ ಬರ್ತಿಲ್ಲ. ನೆಟ್ ಕನ್ನಡನ ನನ್ನ ಹಣೆ ಬರೋಕಿಲ್ಲ, ಇನ್ನು ಹಿಂದಿ ಎಲ್ಲಿಂದ ಬರ್ಬೇಕು ಯಪ್ಪ ನೀನು? ಏನ ಅವ್ರ ಇವ್ರು ಏನೇನ ಮಾತಾಡ್ತಾರಂತ ಅವು ಕೇಳಿ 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 ನಾವೊಂದಿಟ್ಟು ಇಂಗ್ಲೀಷ್ ಪೀಸ್ ಹಂಗ ಅವಾಗ ಹೋಗಿ ಡೈಲಾಗ್ ಹೋಗಿತ್ತಿರ್ತೀನಿ, ಅದು ನನಗೆ ಬರಂಗಿಲ್ಲ. ಎದೆ ಚೀರ್ ಮೂರು ಅಕ್ಷರ ಇಲ್ಲದ ನನ್ನ ಅಂತಕ್ಕಿಗಂತ ಹಿಂದಿ ಮಾತಾಡಂತಿಲ್ಲ, ಬೇಷ್ ಬಿಡಪ್ಪ ನೀನು. ಇನ್ನ ಜಯಕ್ಕನ್ ಜಯಕ್ ಹೇಳ್ತಾ.
ಹೌದಾ ಜಯ ಚಿಗವ, ನೀನಾರ ಹಂಗಿದ್ರೆ ಹಿಂದಿ ಒಳಗೆ ಕೇಳ ನಾನು ಹೆಂಡ್ತಿನ.
ಅಯ್ಯೋ ದೇವ್ರೆ, ಅಲ್ಲ ಮಲೇಶಿ, ನಿನಗ್ ನಾ ಹೆಂಗ ಅಂತಿದ್ದೇನೆ ಅಯ್ಯಪ್ಪ, ಬೇಕಂತ ಆಸೆ ಮಾಡಕತ್ತಿ ನಿನ್ನ ಹೆಂಡತಿ ಮುಂದೆ ನನಗ ಬರಲ್ಲ ಏನೋ ಈಕಿಗೆ ಅಕ್ಷರ ಬರಲ್ಲ ಅಂತೇಳಿ. ನನ್ಗೂ ಎದೆ ಸೇರ್ ಮೂರ್ ಅಕ್ಷರ ಇಲ್ಲ ಯಪ್ಪ, ನನ್ನ ಮನೆ ಬರಕ್ಕೂ ಅಷ್ಟೇ. ಈಗ ವಿಜಯ ಹೇಳಿದ್ಲಲ್ಲ ಹಂಗ ನಮ್ಮಪ್ಪನ ನಾನೇನ್ ಸಾಲಿ ಮೆಟ್ಲು ಹತ್ತಿಸ್ಲಿಲ್ಲ, ಎಮ್ಮಿ ಮಕ್ಳು ಹಿಡ್ಕೊಂಡು ಹೋಗತ್ತಾಗಂತಂದು ಎಮ್ಮಿ ಕಾಯಿ ಕಳ್ಸಿದ. ಎಮ್ಮಿ ಕಾದ್ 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 ವಯಸ್ಸಿಗೆ ಬಂದ್ಕೂಲೆ ಕಟ್ಟಿದ್ರಪ್ಪ ನಿಮ್ ಕಾಕಾಗ ಇಲ್ಲಿ ಬಂದು ಡಬ್ರಿ ಮಕ್ಳು ತೊಳೆದಾಗೈತೆ ನನ್ನ ಮನೆ ಬರ. ನೀನೊಳೆ ನನಗ ಅದೇನನ್ನ ಮಾತಾಡಂತಿ, ಹೋಗ್ಲಿ ಬಿಡು. ನಿನ್ ಹೆಂಡತಿಗೆ ಹೇಳಯ್ಯಪ್ಪ, ಒಟ್ಟು ಬಡ ಬಡ ಆರ್ತಿ ತೆಗೆದು ಒಳ ಬರ್ರಿ ಅಂತ ಎಷ್ಟೋ ತಿಂದಿರ್ತೀರಿ ಹೊರಗೆ ದೃಷ್ಟಿ ಆಗತ್ತ.
ಚಲ್ವಿ.
ಅಜ್ಜಿ, ಅಯ್ಯಯ್ಯ ಜಯಕ್ಕ, ಅಲ್ಲಡ ಆಕಿ ಏನೇನ ಚಂದ ಮಾತಾಡ್ತಾಳ.
चलवी, मेरा नाम पूछ रहे, बोलो मेरा नाम क्या है बोलो.
अच्छा, इनका नाम पूछ रहे क्या? इनका नाम ಮಹೇಶ್. ಏ ಕರ್ಕೊಂಬರ್ಲ, ಏಟ ನಿಂದಿರ್ತೀರಿ? ಬರ್ರಿ ಬರ್ರಿ ಒಳಗ. ಅಲ್ಲಿ ನಿಮ್ಮ ಕಾಲು ಯಾಕತ್ತವ ಇಲ್ಲ, ನಿಮ್ಮ ಅವ್ಗ ಬಾಳ ಕಾಲು ಸಾಕತ್ತವ, ಬರ್ರಿ ಒಳ ಬರ್ರಿ.
ಬರ್ರಪ್ಪ, ಮೊದಲ ನಿಮ್ ನಿಮ್ ಹೆಂಡ್ರನ್ನ ನಿಮ್ಮ ಅವ್ವ ಪರಿಚಯ ಮಾಡಿಸ್ರಪ್ಪ. ಆಕಿ ತಲ್ಯಾಗ ಚುಳಿಬೇಕು ನೋಡ್, ಹಂಗ ಹೇಳ್ರಿ.
ಹೌದ್ ಹೌದ ಅಣ್ಣ, ನಮ್ಮ ಅವ್ವನ್ ತಲೆಯಾಗ ಈ ಪಿಕ್ಚರ್ ಹಂಗ ಕುಂದ್ರಬೇಕ, ಈ ಜೋಡಿ ಜೋಡಿದ ಹಂಗ ಹೇಳ್ರಿ. ಅಯ್ಯ ಅಲ್ಲ ರೀ, ನಾನು ಅವ್ರನ್ನ ಹಡ್ದೀನಿ, ಒತ್ತೀನಿ, ಎತ್ತೀನಿ, ಬೆಳೆಸೀನಿ, ಎಲ್ಲ ಮಾಡೀನಿ, ನನಗ ನೆನಪಿರಂಗಿಲ್ಲನ? ನೀವು ಅವ್ರಿಗೆ ಒಂದ್ ಶಸ್ತ್ರ ಇನ್ನ ನನಗ್ ಪೂರ್ತಿ ಇನ್ನ ಇನ್ನ ನೆನಪಿರುತ್ತೆ, ಯಾಕಂದ್ರೆ ನನ್ ಮುದ್ದಿನ ಶಸ್ತ್ರ ಅಲ್ಲನ ಅವ್ರು. ನೀವಳೆ ಹಂಗೆಲ್ಲ ಏನ್ ಅನ್ನಕ್ ಹೋಗ್ಬೇಡ್ರಿ, ಶಸ್ತ್ರ ಮುಂದ ಮರೆ ತೆಗಿಬೇಡ್ರಿ, ಸುಮ್ನೆ ರೀ. ಬರ್ರಿ ಬರ್ರಿ, ಹೋಗ್ರಿ ನಿಮ್ ನಿಮ್ ಕೋಣೆಗೆ ಹೋಗ್ರಿ.
ಲಕ್ಷ್ಮಿ, ನಾನು ಒಂಚೂರು ಹೊಲಕ್ಕೆ ಹೋಗಿ ಬರ್ತೀನಿ.
ಆತ್ ಹೋಗ್ರಿ, ಇನ್ನೇನೈತಿ. ಅರೆ ಲಕ್ಷ್ಮಣ್ ಅಕ್ಕ, ನಿಮ್ದಕ್ಕೆ ದೋನೋ ಕಿ ಬಹು ಬಹುತ್ ಸುಂದರ ಪಾತಿ ಏನೋ ಅಂದಿಲ್ಲಲೇ. ಅರೆ ಲಕ್ಷ್ಮಣ್ ಅಕ್ಕ, ನಿಮ್ದಕ್ಕೆ ಇಬ್ರು ಸೊಸೆಂದ್ರು ಸೊಸೆಂದ್ರು ಬಹುತ್ ಸುಂದರ ಸುಂದರ. ಅಯ್ಯ ಪಾತಿ, ಹಿಂಗಂದೇನ? ಮತ್ ನೀ ಮೊದ್ಲ ಹಿಂಗ ಅನ್ಬೇಕಿಲ್ಲ, ಅದೇನೇನ ಅಂತೀವ, ಬರೇ ಮಾತೆತ್ತಿದ. ಇಬ್ರು ಸಹಸ್ರ ಚಂದ ಅದಾರಲ್ಲ? ಹೌದೌದು ಲಕ್ಷ್ಮಕ್ಕ, ಬಾ ಚಂದ ಅದಾರ. ಯವ ಲಕ್ಷ್ಮಕ್ಕ, ಆತಲವ ಮನಿ ತುಂಬಿಸ್ಕೊಂಡದಾತು, ಇಬ್ರು ಶಸ್ತ್ರ ಬಂದ್ರು, ಇನ್ನೇನ ಮತ್ತೆ ಮಗಳು ಬೇಕಿದ್ ಮದ್ವೆ ಮಾಡಿದ್ರೆ ನಾಳೆ ಏನೋ ಬಂದ್ಬಿಡ್ತಾನ. ಆಮೇಲೆ ಮತ್ತೆ ಮಂತಿ ಮೊಮ್ಮಕ್ಕಳು ಹಂಗ ಸುರುವ. ಇನ್ನೇನ್ ಲಕ್ಷ್ಮಕ್ಕ ಮನ್ಯಾಗ ಬರೇ ಫಂಕ್ಷನ್ಗಳ ನಡೀತಾವ, ನಮ್ಮನ್ ಮರಿಬೇಡ ಲಕ್ಷ್ಮಕ್ಕ. ಮತ್ತೆ ಅಯ್ಯ ಆಡ್ಬಿಟ್ಟಾರ, ನಿಮ್ಮನ್ ಮರ್ತೀನಿ ನಾನು, ಏನೇನ ಮರಿನ್ ಕಾಯಿಲೆ ಅಂತಾರೆ, ಯಾವಾಗ ಬೇಕಾದಾಗ ಮರಿತೀನಿ. ಆದ್ರೆ ನಿಮ್ಮನ್ನ ಇಷ್ಟು ನಮ್ಮ ಮನೆಯವರು, ನನ್ನ ಗಂಡ ಮಕ್ಕಳು ಇವ್ರನ್ನಿಷ್ಟು ಮರೆಯಂಗಿಲ್ಲ ನಾನು, ಅದು ಹೋಗಂಗಿಲ್ಲ. ಈಗ ನನ್ನ ಗಂಡ ಹತ್ತುಳಿಬೇಕಂತ ಹಂಗ ಹತ್ತುಳ್ಬಿಟ್ಟೈತಿ, ಬೇರೆ ಎಲ್ಲ ಮರಿತೀನಿ. ಆದ್ರೆ ನೀವು ಹಿಂಗೆ ಅಯ್ಯೋ ನಿಮ್ಮನ್ನಿಷ್ಟು ನಮ್ಮ ಮನೆಯವ್ರ ಮನೆಯಕ್ಕ ಆಗಂಗಿಲ್ಲ ನಂಗ. ಹ್ಞೂ ಮತ್ತೆ ನಾವ್ ಗೆಳತಿಯರಲ್ಲೇನ ಮತ್ತೆ, ಅದಕ್ಕೆ ನೀವು ಮರೆಯಂಗಿಲ್ಲ. ಆತ್ ಬಿಡವ ಲಕ್ಷ್ಮಕ್ಕ, ಎಟೊತ್ತಾತಯ್ಯವ ನಿಮ್ಮ ಮನೆಗೆ ನಾ ಬಂದು ನನ್ ಗಂಡ ಮಕ್ಕೋಣನ ಆತಗ ನೀರಿಂದು ಭಾಳ ಜಿಕ್ಕಿ ಕುಡಿಸು ಅಂತ ಹೇಳ್ಯಾರ. ಕಲ್ಲಂಗಡಿ ಹಣ್ಣು ಆಗಲ್ಲಾಗ ಒಯ್ದೀನಿ ಒಂದು, ಅದ್ನ ಹೆಚ್ಚಿ ಕೊಟ್ಟು ತಿನ್ನಿಸ್ಬೇಕು. ಮತ್ತೆ ಎದಕ್ಕರ ಪಾಪ ಕರಿತೈತ, ಆರಾಮಿಲ್ಲ, ಎದ್ ನಿಂದ್ರಾಕ್ ಶಕ್ತಿ ಇಲ್ಲ. ಮತ್ತೆ ಬರ್ಲಾ ನಾ ಹಂಗಿದ್ರೆ? ಆತಾತು, ಹೋಗ್ ಬರ್ರಿ. ಅರೆ ಲಕ್ಷ್ಮಣ್ ಅಕ್ಕ, ನಮ್ದಕ್ಕೆ ಹೋಗ್ತಾವು, ನಿಮ್ದಕ್ಕೆ ಹೋಗ್ತಾವು, ಏನ್ ಹೋಗ್ತಾವು, ಏನ್ ಹೋಗಕತ್ತವಲೇ? ಅರೇ ಲಕ್ಷ್ಮಣ್ ಅಕ್ಕ, ನಾವು ಹೋಗ್ತೀವಿ, ನಾವು ಹೋಗ್ತೀವಿ ಇವ್ರ ಕೂಟಾಗ. ಹಂಗ? ಹ್ಞೂ ಹೋಗ್ರಿ ಹೋಗ್ರಿ.
ಮತ್ತೆ ನಾಳೆ ನಾಳೆ ಸಿಗೋಣ ನಾಳೆ.
ಯವ್ವ, ಈ ಖುಷಿ ಆತ, ಮನೆಗೆ ಇಬ್ರು ಸ್ವಸ್ತ್ರ ಬಂದ್ರಲ್ಲ.
ಹ್ಞೂನ್ಲೇ, ಖುಷಿ ಆತ. ಅದ್ರಾಗ ಹೋಗು. ಮತ್ತೆ ಊಟಕ್ಕೆ ಹಚ್ಚಿ ನಡಿ, ತಾಟ್ ಪಾಟಿ ಊಟದ ಹೊತ್ತಾಗೈತಿ. ಅಲ್ಲೇನ್ ಗುಡಿಯಾಗ ಊಟಕ್ಕೆ ಪಟಕಿಲ್ಲ ಎಲ್ಲ ಇಲ್ಲೇ ಮಾಡ್ಸಿದ್ವಿ. ಅಯ್ಯ ನನ್ನ ಮನೆ ಬರಕ್ಕ ಇದು ಮರ್ಯಾದೆ ಹಿಂಗ ನೋಡು. ಪಾಪ ವಿಜಿ ಪಾತಿ ಜೈನ ಊಟ ಮಾಡುವಾಗ ಅಂತ ಹೇಳಿದ್ರು, ಹಂಗ ಕಳ್ಸ್ಬಿಟ್ ನೋಡು.
ಇರ್ಲಿ ಬಿಡು ಯವ್ವ, ನಾನು ಆಮೇಲೆ ಆ ಕಡೆ ಹೋಗ್ತೀನಲ್ಲ, ಅಷ್ಟ್ರಿಗೆ ಒಯ್ದು ಬಿಡ್ತೀನಿ, ಒಯ್ದು ಮನ್ಯಾಗ ಕೊಟ್ಬಿಡ್ತೀನಿ. ಹಂಗ ಕಾಕಾಗಳು ಬಂದಿಲ್ಲಲ್ಲ, ಅವರು ಉಂಟಾರಲ್ಲೇ. ಏನ ಜಯಕ್ಕ, ವಿಜಿ, ಪಾತಿ, ಏನ ಯವ್ವ ಈ ಕಡೆ ಹೋಗಿದ್ರಲ್ಲ? ಏನ ಲಕ್ಷ್ಮಕ್ಕನ ಮನೆಗೆ ಹೋಗಿದ್ರೇನ? ಯಾಕ ನಿನ್ ಗಂಡ ಆರಾಮದನ? ಏನಾರ ಮತ್ತೆ ಔಷಧ ಪೌಷಧ ಕೊಡಿಸ್ಬೇಕನ್ನೋದು ಏನಾರ ಐತಂದೆ ಮತ್ತೆ ನಿನಗೆ? ಏನ ಮತ್ತೆ ಹೋಗಿ ಕೇಳಿಗಿಳಿರಿ, ಔಷಧ ತಗೊಂಡಿಕೊಂಡ್ರಿ. ಈಗಾಗಲೇ ಸಾಕಾಗೈತಿ, ಊರಾಗೆಲ್ಲರಿಗೂ ನಮ್ನಿ ಬರೀ ಕೊಟ್ಟಂಗಾಗೈತಿ. ಮತ್ತೆ ಎದಕ್ ಹೋಗಿದ್ರಲ್ಲ, ಯಾರು ಬಿಟ್ಟಿರ ಅಲ್ಲಿಗೆ?
ಅಯ್ಯ ಪ್ರೇಮಿ, ನನ್ ಗಂಡಗಾಗಿದ್ದು ಗೊತ್ತಾಗೈತಿ, ಊರಾಗ ಎಲ್ಲರಿಗೂ ಲಕ್ಷ್ಮಕ್ಕ ಡಾಕ್ಟರ್ ಅಲ್ಲ ನಂದು ಗೊತ್ತಾಗೈತಿ, ಯಾರು ಹೋಗಲ್ಲ ಅಂತಾನು ಗೊತ್ತೈತಿ. ಅದ್ನೇ ನೀನ್ ಒತ್ತಿ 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 ಹೇಳಿ ನಾ ಏನ್ ಅಷ್ಟೇನ್ ಹುಚ್ಚಲ್ಲ ಹೋಗಿ ಮತ್ತೆ ಹೋಗಿ ವಾಪಸ್ ಇಸ್ಕೊಂಡು ಇದು ಮಾಡಕ. ಲಕ್ಷ್ಮಕ್ಕ ಕರ್ದಿದ್ಲವ, ಅದಕ್ಕೆ ಹೋಗಿದ್ದೆ.
ಏನ ಲಕ್ಷ್ಮಕ್ಕ ಕರ್ದಿದ್ಲ? ಮತ್ತೆ ಎದಕ್ ಕರ್ದಿದ್ಲೇ? ಮತ್ತೇನಾರ ಬೇರೆ ನೆನಪಾಗಿ ಮತ್ತೆ ಬೇರೆ ರೀತಿಲಿಂತ್ರ ಹುಚ್ಚು ಹೆಚ್ಚಾಗೈತಂದ್ಲೆ, ಮತ್ತೆ ಅದ್ರಾಗ ಬೇರೆ ನಿನ್ನೆರ ಹುಣಿವಾಗೈತಿ, ಆಗಿದ್ರ ಆಗಿರ್ತೈತಿ. ಹಂಗೇನಾರ ಇದ್ರೆ ಹೇಳವ, ನಾನು ನನ್ನ ಗಂಡ ಮತ್ತೆ ಓಣೆಗೆಲ್ಲ ಹೇಳ್ಬಿಡ್ತೀನಿ, ಎಲ್ಲರೂ ಹೊತ್ತು ಮುಗತ್ಲೆ ಒಳಗೆ ಹಾಕೊಂಡು ಬೀಗ ಹಾಕೊಂಡು ಗಂಡ್ರನ್ನ ಮಕ್ಕಳನ್ನ ಅಂತ ಹೇಳ್ಬಿಡ್ತೀನಿ.
ಅರೆ ನೈ ರೇ ಮಾ, ಉಸ್ಕಿ ಬೇಟಿ ಕಿ ಶಾದಿ ಥಿ.
ಪಾತಿ, ನೀ ಮಾತಾಡ, ನೀ ಮಾತಾಡಿದ ನನಗೆ ತಲೆ ಬಿಡೋಣ ಅರ್ಥ ಆಗಲ್ಲ. ಜಯಕ್ಕ, ಪಾತಿ ಏನ್ ಹೇಳಕತ್ತ ಒಟ್ಟು ಹೇಳ್ತೀಯನ?
ಅಯ್ಯ ಪ್ರೇಮಿ, ಲಕ್ಷ್ಮಕ್ಕನು ಯಾರು ಗಂಡೂರಿಲ್ಲನ, ಮಲ್ಲೇಶಿ ಮಹೇಶಿ ಅಂತಂದ್ ಇಬ್ರು, ಅವ್ರಿಬ್ರದ್ದು ಗೌಡ್ರು ಸುಮ್ನೆ ಯಾರಿಗೂ ಗೊತ್ತಿಲ್ದಂಗ ಸಂಕ್ಷಿಪ್ತ ಗುಡಿಯಾಗ ತಾಳಿ ಕಟ್ಕೊಂಡ್ ಬಂದಾರವ. ಅದಕ್ಕೆ ನಮ್ಮನ್ನಷ್ಟ ಕರ್ದಿದ್ರು, ಒಂದ್ 5 ಮಂದಿ ಮುತ್ತೈದಂಗ ಆರತಿ ಮಾಡಕ್ ಅಂತೇಳಿ. ಅದಕ್ಕೆ ಹೋಗಿದ್ವಿ. ಅದ್ ಮುಗಿಸ್ಕೊಂಡ್ ಬಂದೆ ನೋಡು.
ಏನ ಲಕ್ಷ್ಮಕ್ಕ ಅವ್ ಎರಡು ಗಂಡೂರಿಗೆ ಲಗ್ನ ಮಾಡೇ ಬಿಟ್ಲಾ? ಅಲ್ಲ, ಬೇಕಾದಂಗ ಐತವ, ಅವ್ರಿಗೇನ್ ಕಮ್ಮಿ ಆಗೈತಿ? ಸುಟ್ರು ಸುಡ್ಲಾರ್ದಷ್ಟು ಐತಿ. ಅಲ್ಲ, ಮನ್ಯಾಗ ಊರಾಗ ಚಂದಾಗಿ ಸಂಪ್ರದಾಯವಾಗಿ ಪೂಜೆ ಪುನಸ್ಕಾರ ಮಾಡಿ ಆ ಊರಾಗೆಲ್ಲ ಹಬ್ಬದಂಗ ಜಾತ್ರೆದಂಗ ಲಗ್ನ ಮಾಡ್ತಾರಂತ ಮಾಡಿದ್ವವ ನಾವು. ಅಲ್ಲ, ಹಿಂಗ ಹೇಳ್ದ ಕೇಳ್ದ ಹಿಂಗ ಲಗ್ನ ಮಾಡ್ರಲ್ಲ, ಯಾಕ? ಏನಾರ ಹಂಗೇನಾರ ಐತೇನ ಮತ್ತೆ?
ಅಯ್ಯ ಹಂಗೇನಿಲ್ಲ, ಅವು ದೊಡ್ಡ ಮಗ ಅದಾನಲ್ಲ ಮಲ್ಲೇಶಿ, ಈ ಗುಡಿ ಪೂಜಾರಿ ಮಗಳದಲ್ಲ, ಆಕಿನ ಲವ್ ಮಾಡಿದ್ನಂತ. ಇನ್ನೊಬ್ಬ ಸಣ್ಣದನಲ್ಲ ಮಹೇಶಿ, ಆತ ಇದು ಯಾರ ಕಾಲೇಜ್ನಾಗ ಹುಡುಗಿನ ಓದ ಮುಂದೆ ಲವ್ ಮಾಡಿದ್ನಂತವ, ಅದಕ್ಕೆ ಲವ್ ಮಾಡ್ಯಾರ. ಮತ್ತ ಈಗ ಲಕ್ಷ್ಮಕ್ಕಗ ಮರುವೈತಲ್ಲ, ಈಗ ಅಷ್ಟೆಲ್ಲ ಮಾಡಕ್ ಬೇಕಲ್ಲವ ಮನ್ಯಾಗ ಹೆಣ್ಮಕ್ಳು ನಿಂತು ಮಾಡಾಕ. ಹೆಣ್ಮಕ್ಳು ಮಾಡಿದ್ರೆ ಮದಿವಿ, ಇಲ್ಲಾಂದ್ರೆ ಹೆಂಗಾಗತ್ತೆ? ಅದಕ್ಕೆ ಗೌಡ್ರ ಏನ್ ಮಾಡ್ರು, ಈಕಿ ಹಿಂಗಿದ್ದಕ್ಕಿನ್ ಕಟ್ಕೊಂಡ್ ನಾ ಎಲ್ ಮಾಡ್ರಿ, ಬಡ ಬಡ ಗುಡಿಯಾಗ ತಾಳಿ ಕಟ್ಕೊಂಡ್ ಬಂದ್ಬಿಡ್ತೀನಿ, ಮನಿ ಬಂದ್ಮ್ಯಾಗ ನೀವು ಒಂದ್ 5 ಮಂದಿ ಬಂದು ಉಡಿ ತುಂಬಿ ಇದು ಮಾಡ್ಕೊಂಡು ಅವ್ರನ್ನ ತುಂಬಿಸ್ಕೊಂಡ್ಬಿಡ್ರಿ, ಮನಿ ತುಂಬಿಸ್ಕೊಂಡ್ಬಿಡ್ರಿ ಅಂತ ಇದ್ರ, ಅದಕ್ಕೆ ಹೋಗಿದ್ವಿ.
ಅಲ್ಲ ಜಯಕ್ಕ, ಮೊದ್ಲೇದು ಮಲ್ಲೇಶಿದ್ದು ಹೆಂಡತಿ ಗುಡಿ ಪೂಜಾರಿ ಮಗಳಂದೆ, ಮತ್ತೆ ಮಹೇಶನ್ ಹೆಂಡತಿ ಆಕಿ ಸಾಲಾಗ ಯಾರನ್ನ ಲವ್ ಮಾಡ ಅಂದಲ್ಲ, ಮತ್ತೆ ಅದ್ಯಾ ನಮ್ ಜಾತಿದ ಏನ ಬೇರೆ ಯಾವ್ದಾರ ಜಾತಿದ, ಜಾತಿ ಬಿಟ್ಟು ಜಾತಿ ಏನಾರ ಲವ್ ಮಾಡ್ಯಾನ ಏನ್ ಮತ್ತಂತ?
ಅರೆ ಹಾ ಪ್ರೇಮಂದು ಅಕ್ಕ, ಓ ಲಡ್ಕಿನ, ಓ ಲಂಬಾಣಿ, ಲಂಬಾಣಿದು.
ಏನ ಏ ವಿಚ್ಚಿ ಪಾತಿಜಿ ಲಂಬಾಣಿ ಹುಡುಗಿನ? ಅಲ್ಲ, ಇವ್ರು ನೋಡಿದ್ರ ಗೌಡ್ರು ಅಂತ ಹುಡುಗಿನ ಮಾಡ್ಕೊಂಡ್ರ. ಅಲ್ಲ, ಅದು ನಮ್ದೆಲ್ಲ ಪದ್ಧತಿ ಪದ್ಧತಿ ಮಾಡ್ಬೇಕಲ್ಲ. ಅಯ್ಯ, ಇವ್ರಿಗೇನಾಗಿತ್ತ? ಅದೇ ಸಣ್ಣ ಹುಡುಗ ಬಂಗಾರದಂಗ ಐತವ, ಕೈ ತಕೊಂಡ್ ಮುಟ್ಟಂಗೈತಿ, ಅದಕ್ಕೇನ್ ಕಮ್ಮಿ ಆಗಿತ್ತ ಯವ್ವ? ಬೇಕಾದಂಗ ಹುಡುಗಿಯರು ಹುಡುಗಿಯರು ಹಂಗ ಕ್ಯೂ ಕ್ಯೂ ನಿಂದಿರ್ತಿದ್ರು. ನಾನು ಅನ್ಕೊಂಡಿದ್ದೆ, ಸಣ್ಣ ಹುಡುಗ ನಮ್ಮ ಚಿಗವನ್ ಮಗಳಿತ್ತವ, ಅದು ಎಂತ ಚಂದಿತ್ತು, ತೆಳ್ಳಗ ಬೆಳ್ಳಗ ಉದ್ದ ಕೂದ್ಲ ನೆಟ್ಟನ್ ಮೂಗು, ನಾನು ಲಕ್ಷ್ಮಕ್ಕನರ ಗೌಡ್ರನರ ಕೇಳ್ಬಿಡಣ, ಹೆಂಗೂ ನಮ್ಮ ಜಾತಿದಲ್ಲ, ಇಲ್ಲ ನಮ್ಮ ಕಣ್ ಮುಂದೆ ಹಾಕಲ್ಲ, ಹುಡುಗಿ ಚಂದ ಐತಿ, ಎರಡು ಈಡು ಜೋಡು ಚಂದಕ್ಕು ಅಂತ ಅನ್ಕೊಂಡಿದ್ದೆ. ಈಗ ನೋಡು ಒಮ್ಮೆ ಮಕ್ಳಿಗೆ ಲಗ್ನ ಆದ್ರಂದಿ, ಅದು ನೋಡ್ರೆ ಇಂಥದ್ದು. ಏ ಅವ್ವ ಇದಕ್ಕೇನಾಗೈತೆ ಯವ್ವ, ಮೂಳ ಊರ್ ಮೂಳಗ ಬೇಕಾದಂಗ ಹುಡುಗಿಯರಿದ್ದಲ್ಲ ಮಾಡುವಂದ್ರ. ಏ ಅಲ್ಲ, ನನಗೊಂಚೂರು ಗೊತ್ತಾಗಿತ್ತ, ನಾನು ಗೌಡ್ರಿಗೆ ಹೇಳಿ ನಿಲ್ಲಿಸ್ಬಿಡ್ತಿದ್ ಬಿಡು, ನಮ್ಮ ಚಿಗೋನ್ ಮಗಳನ್ನ ಕಟ್ಬಿಡ್ತಿದ್ದೆ ಹೆಂಗಾರ ಮಾಡಿ.
ಅಯ್ಯ, ಅದು ಗೌಡ್ರಿಗೆ ಗೊತ್ತಿಲ್ಲ, ಒಬ್ರಿಗೊಬ್ರು ಪ್ರೀತಿ ಮಾಡ್ರಂತ ಕಾಲೇಜ್ನಾಗ ಹೇಳಿದಕ್ಕ ಒಮ್ಮಕ್ಳೆ ಮದ್ವಿನ ಮಾಡ್ಬಿಡೋಣ ಅಂತ ಮಾಡ್ಯಾರ. ಹೋಲ್ ಬಿಡ್ಲಿ, ಅದೇನ ಯಾರ್ದ ಹಣೆ ಬರ್ದಾಗ ಯಾರ್ದಿರುತ್ತ ಅವ್ರಿಗೆ ಆಗದದು. ಅದು ಬಿಡು. ಅಂದಂಗ ನೀನೇನ ಇವತ್ತು ಹೊಲಕ್ಕೆ ಹೋಗಿಲ್ಲನ?
ಏ ಇಲ್ಲಿ ಬಿಡ ಅಜ್ಜಿ, ಆ ಹಡ್ಬಿಟ್ಟಿದಲ್ಲ ಕಲ್ಲಿ ಗುಲ್ಲಿ ಆಕೆದಲ್ಲ, ಆ ಹೇಳಿದ್ರೆ ಎಲ್ಲರಿಗೂ ಅವ್ರ ಮನೆಗೆ ಬಂದು ಹೇಳಿ ಹೋಗಿರ್ತಾರ, ಹಿಂಗ ಆ ಹೊಂಡಿಸ್ಕೊಂಡು ಬರ್ರಿ ಎಲ್ಲ ಒಂದ್ ನಾಲ್ಕೈದು ಮಂದಿನ ಅಂತೇಳಿ. ನೀ ಕೆಡ್ಬಿಟ್ಟಿದಾಳ ತನಗೆ ಬೇಕು ಬೇಕಾದಾರ ಬೇಕು ಬೇಕಾದಾರ ಅಂತ ಮೆಲ್ಲಕ್ಕ ರಾತ್ರಿ ಹೊಕ್ಕಳ ಮತ್ತೆ ನಮ್ಮ ಮುಂದೆ ಆಶೋಕ್ಕಳ ಬೆಂಡ್ಲಿ. ನಾನು ಎದಕ್ಕೆ ಕಲ್ಲವ ಹಿಂಗ ಅಂಟಿಲ್ಲ ಅಂದ್ರೆ, ಇಲ್ಲ ಅವ್ರ ಮನೆಗೆ ಒಟ್ಟು ಸಾರಿಸ್ಕೋಬೇಕಾಯ್ತು, ಅವ್ರ ಮನೆ ಮನ್ಸಿಗೆ ಎಸ್ಕೋಬೇಕಾಯ್ತು ಅಂತ ಹಿಂಗಂತಾಳ. ಅವ್ರ ಮನೆಗೆ ಹೋಗಿ ಕುತ್ಕೊಂಡು ಪಂಟ್ ಬಿಡೋದು, ನಾಳೆ ಬೇರೆ ಹಿಂಗಿದ್ರ ಅಂತೇಳಿ ಅವ್ರಿಗೆ ಯಾರ್ಯಾರು ಬೇಕು ಅವ್ರ ಮನೆಗೆ ಹೋಗಿ ಹೊಂಡಿಸ್ಕೊಂಡು ಮುಂಜಾನೆ ಹೋಗೇ ಬಿಡ್ತಾಳ. ನನಗೆ ಒಂದು ಮಾತು ಹೇಳಿ ನೋಡ್ಲಿಕ್ಕೆ.
ನೀನ ಸ್ವಲ್ಪ ಜಗಳಾಡೋದು ಕಮ್ಮಿ ಮಾಡು. ಎಲ್ಲರ ಕುಟ್ಟಾಗ ಹುರ್ರಿ ಅಂತಂದು ಮಳಿ ಬಂದಾಗ ಮರ ಡಬಕೊಂಡು ಜಗಾಡ್ತಾರಲ್ಲ, ಹಂಗ ಜಗಳಕ್ ಹೋಗಿವ. ಅದಕ್ಕೆ ಯಾರು ನಿನ್ನ ಇದು ಮಾಡಂಗಿಲ್ಲ. ಅಲ್ಲಿ ಹೊಲ್ದಾಗ ಹೋದಾಗ ಸುಮ್ಮನೆ ಇರ್ತೀನಿ, ಅಲ್ಲಿನೂ ಏನೋ ಒಂದು ತಕ್ಕೊಂಡ್ಬಿಡ್ತೀಯ. ಆಗ್ಲೇ ಎಷ್ಟು ಮಂದಿ ಹೇಳ್ಯಾರ ಹೊಲ್ದಾಗ ಎಷ್ಟು ಮಂದಿ ಕುಟ್ಟಾಗ ಹೊಡೆದಾಡಿ ಅಂತ. ಎದಕ್ ಬೇಕ್ಲೆ ನಿನಗೆ? ಸುಮ್ಮನೆ ತಣ್ಣಗೆ ಹೋಗ್ಬೇಕು, ಕೆಲಸ ಮಾಡ್ಬೇಕು, ಬರ್ಬೇಕು ಅಂದ್ರ ನಿನ್ನ ಕರೀತಾರ. ನೀ ಹಿಂಗ್ ಮಾಡೋದಕ್ಕ ನೀನ್ ಬಿಟ್ಟು ಹೋಗಿರ್ತಾರ ಬಹುಶಃ.
ಅಲ್ಲ ಜೇಕ, ನೀನು ಅವ್ರಂಗ ಮಾತಾಡ್ತೀಯಲ್ಲ ಇವ, ನಾ ಯಾರು ಕೂಡ ಜಗಳಕ್ಕೆ ಹೋಗಲ್ಲ, ನಾ ಯಾರ್ದು ಸುದ್ದಿಗೆ ಹೋಗಂಗಿಲ್ಲ. ಅದು ಏನಾರು ಇರುತ್ತಲ್ಲ, ಇದ್ದಂಗೆ ಹೇಳ್ತಲ್ಲ, ಸಿದ್ದಪ್ಪ ಸಿಟ್ಟು ಬೀಳ್ತಾನ ಇವ್ರಿಗೆ ಬೆಂಕಿ ಹತ್ತತ್ವ. ಮತ್ತೆ ನನಗೆ ನೋಡಿದ್ರೆ ಹೊಟ್ಟೆಗೆ ಇಟ್ಕೊಳಂಗ ಆಗಂಗಿಲ್ಲ, ಹೇಳ್ಬಿಡ್ತೀನಿ. ಹಂಗಾಗಿ ಅವ್ರಿಗೆ ಬೆಂಕಿ ಹತ್ತತ್ ನೋಡು. ಅವ್ರು ಏನಾರು ಇರ್ತಾವ ಉಳುಕು ನನ್ ಮುಂದೆ ಮಾತೇ ಬಿಡ್ತಾರ. ನನಗೆ ಅದು ಕೇಗಿರುತ್ತೆ, ಯಾರಿಗೆ ಹೇಳಿ ಯಾರಿಗೆ ಹೇಳಿ ಅನಿಸ್ಬಿಡ್ತೈತೆ. ಯಾರ್ದಾರ ಒಬ್ರ ಮುಂದೆ ಹೇಳೇ ಬಿಡ್ತೀನಿ, ಅದು ಹೋಗಿ ಅವ್ರ ಮುಂದೆ ಹೋಗಿ ಮುಟ್ಟೆ ಮುಟ್ಟುತ್ತ, ಅವ್ರು ಬಂದು ಹುಡ್ರನ್ ಜಗಾಡ್ತಾರ. ಇದು ನಂದೇನ್ ತಪ್ಪೈತಿ?
ಈಗ ಕಲ್ಲವ್ ಮಾತ್ ಬಿಟ್ಟಿರೋದಕ್ಕೆ ನೀ ಏನ ಹೇಳಿ ಹಂಗಿದ್ರ ಏನ್ ಬೆಂಕಿ ಹಚ್ಚಿಲ್ಲ ಅವ್ರಿಗೆ?
ಅಯ್ಯ, ನಾ ಏನ್ ಬೆಂಕಿ ಹಚ್ಚಿಲ್ಲ. ಆ ಕಲವನ್ ಗಂಡ ಅದನಲ್ಲ, ಆ ಮೂಲಿ ಮನಿ ಪಂಕಜ್ ಅದಲ್ಲ, ಅವ್ರ ನಾದ್ನಿ, ಆಕಿ ಹೆಸರು ಏನಾಯ್ತು ನೋಡಯ್ಯವ, ಮೀನಾ ಮೀನಿ ಅಲ್ಲಲ್ಲ ತಡಿ, ಆಕೆ ಹೆಸರ ಬಾಯ್ ಬರ್ಲೇವ, ಅದೇನ ಆ ಹೆಸರು ಕೇಳಿದ್ರೆ ಮಳ್ಳ ಬೋತಾರ. ಮಲಸ್ರಿ, ಹಾ ಮಲಸ್ರಿ ಅಂತ ಆಕಿ ಹೆಸರು. ಪಿಕ್ಚರ್ನಾಗೆಲ್ಲ ಕರಿತಾಳ ಮಲಸ್ರಿ ಅಂತ, ಹಂಗಂತ ಹೆಸರು. ಡಿಮೆಕ್ನಿಕ್ಕಿ ಬೆಂಡ್ಲಿ ಊರ್ ಬೆಂಡ್ಲಿ ಬಂದ್ಬಿಟ್ಟ. ಆಕಿ ಬಣ್ಣೇನು, ಆಕಿ ವಯ್ಯಾರೇನು, ಆಕಿ ತುಟಿ ಬಣ್ಣೇನು, ಕೈಗೆ ಉಗುರಿಗೆ ಬಣ್ಣೇನು, ಅಯ್ಯಯ್ಯ ಆಕಿ ನೋಡಿದ್ರ ನಾ ಊರ್ ಮಂದಿ ಗಂಡ್ಮಕ್ಳು ಬಾಯಾಗೆಲ್ಲ ಇರುದ್ದ ಜೊಲ್ಲು ಎಳೆ ಬಿದ್ದಿರ್ತೈತೆ ನೋಡು. ಹಂಗ ವಯ್ಯಾರ ಮಾಡ್ಕೊಂತ ಬರ್ತಾಳ ಆಕಿ. ನಡಕೆಲ ಸೀರಿ, ಆಕಿ ಸೀರೆ ನೋಡ್ಬೇಕು ನೀನ. ಅಯ್ಯ ಸುಮ್ಮನೆ ಅದು ಕಟ್ಟನ್ ಇರುತ್ತಲ್ಲ ಚೊಳಿ ಪರ್ದೆ, ಅದು ಹಾಕೊಂಡಂಗಿರತ್ ನೋಡು. ಯವ್ವ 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 ಏನ್ ಮಾಡ್ತಾಳ ಯವ್ವ, ಊರಾಗ ಮಿಕ್ಕಿ ಬಿಟ್ಟಳ ಯವ್ವ. ಅದಕ್ಕೆ ಅಕ್ಕಿ ಅಕ್ಕಿ ಕುಟ್ಟಾಗ ರಾತ್ರಿ ಹೋಗಿರ್ತಾನಿತ್ತ, ಅದನ್ನ ಎರಡ್ ಮೂರ್ ಬೇರೆ ನೋಡ್ಬಿಟ್ಟಿದ್ನೆ. ಅದನ್ನ ಹೋಗಿ ಕಲ್ಲವ್ ಮುಂದೆ ಬಿಟ್ಟಿದ್ನಿ. ಕಲ್ಲವ ಹೋಗಿ ಅಕ್ಕಿ ಕುಟ್ಟ ಜಗಾಡಳ, ಇಬ್ರು ಕೂದ್ಲ ಕೂದ್ಲ ಹಿಡ್ಕೊಂಡು ರೋಡ್ ಬಿದ್ದು ಒಳ್ಳಾಡ್ರ. ಅಕ್ಕಿ ಗಂಡ ಕಲ್ಲವ್ ನೋಡ್ದಾನ, ಕಲ್ಲವ್ ನೋಡೋದು ಇನ್ನೊಮ್ಮೆ ಪ್ರೇಮ ಒಂದ್ ಮಾತು ಕಟ್ಕೊಂಡು ನಿಂತ ಮಾಡ್ತೇನೆ ಅಂತಂದು ನನ್ನ ಮುಂದೆ ಇದು ಮಾಡ್ರ. ಅದಕ್ಕೆ ನನ್ನ ಮಾತಾಸ್ಬೇಡ ಅಂತ ಹೇಳಂತ ಅದಕ್ಕೆ ಗಂಡ, ಅದಕ್ಕೆ ಮಾತಾಸ್ಬಳು. ನಂದೇನ್ ತಪ್ಪೈತೆ? ಇದ್ದಂಗೆ ಹೇಳಿ ನಾನೇನು ಇಲ್ಲ ಸುಳ್ಳು ಪಳ್ಳು ಏನಾರು ಹೇಳಿ ನಾನು ತಗಲು ಬಾಜಿ ನೋಡುವ, ಹಿಂಗ್ ಮಾಡಿದ್ರೆ ಏನ್ ಮಾಡ್ಬೇಕು ಹೇಳ ನಾನು.
ಹೌದಾ? ಅಯ್ಯ ದೇವ್ರೇ, ಪ್ರೇಮವ್ವ, ಇದು ನನಗೆ ಹೇಳ್ಬೇಕಿಲ್ಲಲೇ ಬೆಂಡ್ಲಿ, ನನಗಾರು ಹೇಳೇ ಇಲ್ಲಲ್ಲ. ಹೋಗಿ ಹೋಗಿ ಅವ್ರಿಗೆ ಹೇಳಿ, ನನಗೆ ಹೇಳಿದ್ರೆ ನಾನೊಂಚೂರು ಅವ್ರವ್ರ ಕಟ್ಟಿ ಮ್ಯಾಗ ಹೋಗಿ ಕುಂತಿರ್ತಿದ್ ನಾವ. ಅವ್ರ ಕೊಟ್ಟು ಹೇಳ್ತಿದ್ನೆ, ನನಗೂ ಹೊಟ್ಟೆಗ ಬಾಯಾಗ ಮಾತು ನಿಲ್ಲಂಗಿಲ್ಲಲೇ. ಯಾವಾಗ ಹೇಳನ ನಂಗಾಗತ್ತ. ಈಗ ನೀ ಈಟ್ ಹೇಳಿಯಲ್ಲ, ನನಗೂ ಯಾವಾಗ ಯಾರ ಮುಂದೆ ಹೇಳೇನಿ, ಯಾರ ಮುಂದೆ ಹೇಳೇನ ನಂಗಾಗೈತ್ ನೋಡ್ಲೆ. ತಗೋ ಆತ್. ಈಗಾಗಲೇ ಲಕ್ಷ್ಮಕ್ಕನ್ಗ ಯಾಣೆ ಸೊಸಿ ಲಮಣ ರೇಖಿ ಅನ್ನೋದ ಯಾವಾಗ ಹೊಟ್ಟೆಗಿಂದ ಎಲ್ಲರ ಮುಂದೆ ಹೇಳಿ ಡಂಗ್ರ ಸರ್ಕೊಂಬರ್ಲೆ ಅನ್ನಂಗ ಆಗಿತ್ತಕಿಗೆ. ಮತ್ ಇದೊಂದ್ ಸಿಕ್ತ. ಎರಡನ್ನು ತಗೊಂಡ್ ಹೋಗಿ ಎಷ್ಟು ಮನಿ ಮುಂದೆ, ಎಷ್ಟು ಊರ್ ಮಂದು, ಏನೇನ್ ಬಾಜು ಊರಿಗೆ ಸಹಿತಕ್ಕೂ ಹೇಳಿ ಸಾರ್ ಬರ್ತಾಳೆ ಏನ. ಏ ವಿಜಯ್, ಎದಕ್ ಬೇಕ್ಲೆ ಈಗ ಪ್ರೇಮಿಗೆ? ಅಲ್ಲ, ಕಲ್ಲ ಹೊರತು ಬಿಟ್ಟು ಹೋಗಿ ಗಂಡ ಕೊಟ್ಟಾಗ ಪ್ರೇಮಿ ಕೂಟ ಮಾಡ್ಬಿಟ್ಟಾಳ. ಯಾಕ್ ಬೇಕು? ನಿನ್ ಗಂಡ ಆರಾಮಿಲ್ಲ ಮೊದ್ಲ. ಮತ್ ಇಂಥ ಒಂದ್ ಇನ್ನೊಂದ್ ಕಿತಾಪತಿ ಮಾಡ್ಬಿಡ, ಮಾಯ್ ಮುಚ್ಕೊಂಡ್ ಸುಮ್ನಿರು. ಅರೆ ಹಾ ವಿಜಯಂದ್ರ ಅಕ್ಕ, ನಿಮ್ಗೆ ಯಾಕೆ ಬೇಕು? ಬಾಯ್ ಮುಚ್ಕೊಂಡ್ ಸುಮ್ನೆ ಇರಿ. ಅಯ್ಯ ಪಾತಿ, ನನಗ ಅದ್ ಏನಂದ್ ನೋಡ, ನನಗ ನನ್ ಗಂಡ ಅಂತಿರ್ತಾನ, ಎಲ್ಲಡಿಕೆ ಹಾಕೊಂಡ್ರ ನನ್ ಬಾಯ ನಿಲ್ಲದೇ ಇಲ್ಲ ಅಂತಿರ್ತಾನ. ನಿನ್ ಬಾಯಾಗ ಯಾವ ಮಾತು ನಿಲ್ಲಂಗೆ ಇಲ್ಲ ಯವ್ವ, ನಿನ್ ಮುಂದೆ ಮಾತಾಡಕ್ ಅಂಜಿಕ್ ಬರುತ್ತಂತ. ಕರೆವು ನನಗ ಏನ ಏನಾರ ಕಿವಿಯಾಗ ಬಿತ್ತಂದ್ರ ಸಾಕು, ಯಾವಾಗ ಯಾರ ಮುಂದೆ ಹೇಳೇನ, ಯಾವಾಗ ಯಾರ ಮುಂದೆ ಹೇಳೇನ, ಪ್ರೇಮಿಕ್ಕಿಂತ ಆತತ ನಾನು. ಅದಕ್ಕ ನನಗ ತಡ್ಕೊಳಕ್ ಆಗಲ್ವಾ. ಏನ್ ಮಾಡ್ಲಿ? ಹೋಗಿ ನನ್ ಗಂಡಗ ಒಟ್ಟು ಏನಾರ ತಿನ್ನಕ್ ಪನ್ನಕ್ ಕೊಟ್ಟು ಹೋಕಿನಿ. ಹಂಗ ಓಣ್ಯಾಗ ಒಟ್ಟು ಅಡ್ಡಾಡ್ಕೊಂತ ಯಾರ್ ಕಟ್ಟಿ ಮ್ಯಾಗ ಕುಂತಾರ, ಯಾರ್ ಕಟ್ಟಿ ಮ್ಯಾಗ ಕುಂತಿಲ್ಲ. ಒಂದೇಳೆ ಯಾರ ಕಟ್ಟಿ ಮ್ಯಾಗ ಕುಂದಿರ್ಲಿಲ್ಲ ಅಂದ್ರೂ ಹೊರ ಕರೆದು ಕುತ್ಕೊಂಡು ಮಾತಾಡಿ ಹೇಳಿ ಬರ್ತನವ. ನೀವ್ ಇಲ್ಲೇ ಇರಿ, ಬೇಕಿದ್ರೆ ನಿಮ್ ನಿಮ್ ಮನೆಗೆ ಹೋರವ. ನನಗೆ ಯಾಕ ಸಮಾಧಾನ ಮೊದ್ಲು ಯಾವಾಗ ಹೇಳ ಅನ್ನಂಗ ಆಗೈತ್ ನನಗ. ಏ ವಿಜಿ ಲೇ, ಯವ್ವ ಬೆಂಡ್ಲಿ, ಏನೇನ್ ಮಾಡ್ತಾನ ಈಕಿ ಈಗ ಅಲ್ಲೇನ ಆ ಲಕ್ಷ್ಮಕ್ಕನ್ ಇಟ್ಕೊಂಡು ಮನ್ಯಾಗ ಡಾಕ್ಟರ್ ಅಂತಂದ್ ಹೇಳಿ ಊರಾಗ ಇಕ್ಕಿದ್ದು. ಮತ್ತೆ ಲಕ್ಷ್ಮಕ್ಕಂದು ಒಂದ್ ನಮ್ನಿ ಎದ್ದೈತ. ಈಗ ಇದೊಂದು ಪ್ರೇಮಿ ಬಾಯಾಗ ಇಟ್ಕೊಂತಾನ ನಿಂದ್ರಕ್ಕಾಗಲ್ಲ ಅಲ್ಲೇ ನಿನಗ. ಅಲ್ಲ, ನಮ್ಮ ಮುಂದೆ ಹೇಳಿದ್ರಾಗಿತ್ತು. ಹೋಗಿ ಹೋಗಿ ಈ ಬೆಂಡ್ಲಿ ಮುಂದೆ ಹೇಳಿದಲ್ಲ, ಇದು ಡಂಗ್ರ ಸಾರದ ಕೈಯಾಗ ಇದನ್ನು ಬೇಡ, ಬಾಯಲ್ಲೇ ಡಂಗ್ರ ಸಾರ್ ಬರ್ತಾಳೆ ಹೇಳ್ಬಿಟ್ಟಿ.
ಅಯ್ಯ ಜಯಕ್ಕ, ಇನ್ನ ಒಂದ್ ವಿಚಾರ ಐತಿ, ಆ ವಿಜ್ಜಿ ಗೊತ್ತಿಲ್ಲ ಅದ, ನಿನಗೆ ಹೇಳ್ತೀನಿ ತಡಿ.
ಏನ ಇನ್ನ ಒಂದ್ ವಿಚಾರ ಐತೆ? ಏನೈತ್ಲೆ? ಅಲ್ಲ, ನೀನೇನ್ ಮನ್ಯಾಗ ಹೊರೆ ಬದುಕು ಮಾಡ್ತೀಯ ಏನ್? ಬರೀ ಕಂಡರ ಮನೆಗೆ ಏನಾಗತ್ತ ಅಂತ ನೋಡ್ಕೊಂತ ಇರ್ತೀಯ?
ಏ ರೇಣವ, ರೇಣವನ್ ಗಂಡ ಎಲ್ಲೇ ಸಾಲ ಮಾಡ್ಯಾನಂತ, ಜಗ್ಗಿಷ್ಟು ಸಾಲ ಮಾಡಿ ತಪ್ಪಿಸ್ಕೊಂಡ್ ಬಂದಾನಂತ. ಅವ್ರ ಮನೆಗೆ ಯಾರ ಜಗ್ಗಿ ಮಂದಿ ಗುಂಡಾಗಳು ಬಂದಿದ್ರು ಮೊನ್ನೆ, ಮನೆ ಮುಂದೆ ನಿಂತು ಒದರಾಡೋದು ಅದೆಲ್ಲ ಮಾಡಿದ್ರು. ಅವ್ರ ರೇಣವನ್ ಗಂಡ ಮನ್ಯಾಗ ಅದಾನ. ಅಕ್ಕಿ ಸುಳ್ಳ ಇಲ್ಲ ಅಂತಂದು ಹೇಳಿದ್ಲ ಮಂದಿಗೆ. ಅಕ್ಕಿ ಮಗ ಅವರೆಲ್ಲರೂ ಸುಸುಕನ ಇಲ್ಲ ಅಂತಂದು ಬಾಗ್ಲ ಹೊರಗ ಕಿಲಿ ಹಾಕೊಂಡು ಇಲ್ಲ ಅಂತಂದು ನಿಂತು ಬಿಟ್ಟಿದ್ರು. ಅವ್ರ ಎಟ ತನಕ ನೋಡ್ ನೋಡ್ ನೋಡಿ ರಾತ್ರಿ ಆದ್ಮೇಲೆ ಹೋದ್ರು ಅವ್ರು.
ಅಲ್ಲ, ರಾತ್ರಿ ಆದ್ಮೇಲೆ ಅಂತಿಲ್ಲ, ಮುಂಜಾನೆ ಹೊರಕ್ ಬಂದ್ರಂತನೂ ನೋಡಿದಿ, ರಾತ್ರಿ ಹೋಗಿದ್ದು ನೋಡಿ. ನೀ ಮತ್ ಮನೆ ಬಂದಿದ್ದಿಲ್ಲ ರೇಣು ಮನೆ ಮುಂದೆ ಕಾಯ್ಕೊಂಡ್ ಕುಂತಿದ್ದೇನ ಹೆಂಗಿದ್ರ?
ಅಯ್ಯ ಜಯ ಅಕ್ಕ, ಇಲ್ಲಿ ಬಿಡ ಅಯ್ಯವ, ನಾನ್ ಹೆಂಗ ಅಕ್ಕಿ ಮುಂದೆ ಇಡೀ ದಿವಸ ಒಂಗಲ ನಿಂತ್ರ ಬಿಟ್ರ ಬಿಟ್ಟ ಅನ್ನೋ ಕಿರಣ ಹೊರ್ಕೊಂಡು ತಿಂತ ಮೊದ್ಲ ಒಂದ್ ನಮನಿ ಅಕ್ಕಿ. ಏನ್ ಮಾಡ್ತಿದ್ದೆ? ಮನೆಗೆ ಬರ್ತಿದ್ನೆ, ಅನ್ನಕ್ಕೆ ಬೆಳಗ್ಗೆ ಇಡ್ತಿದ್ದೆ, ಕುದಿಯಟ್ಟೊತ್ತಿಗೆ ಅಲ್ಲಿ ಏನಂತ ನೋಡಿ ಬರ್ತಿದ್ನಿ. ನನ್ ಗಂಡ ಬರತ್ಲೆ ಊಟಕ್ಕೆ ನೀರ್ತಿದ್ನಿ, ಅದು ಉಂಡು ಹೋಗತ್ಲೆ ಅಲ್ಲಿ ಹೋಗೋರ್ ಮನೆಗೆ ಎದುರಿಗೆ ಚೆನ್ನಾಗ್ ಮನಿ ಐತಲ್ ಕಟ್ಟಿಗೆ, ಅಲ್ಲಿ ಸುಮ್ಮನೆ ಚೆನ್ನಾಗ್ ಕೊಟ್ಟಾಗ ಏನೋ ಒಂದ್ ಮಾತಾಡ್ಕೊಂತ ಕುತ್ಕೊಂಡ್ಬಿಡ್ತಿದ್ನಿ. ಅವ್ರ ಮನೆಗೆ ಏನ್ ನಡೀತೈತೆ ಏನಿಲ್ಲ ಅಂತಂದು. ರಾತ್ರಿಗೆ ಹಂಗ ಮಾಡೀನಿ, ಹಂಗಾಗಿ ಗೊತ್ತಾಯ್ತು. ಇಲ್ಲ ನನಗೆ ಗೊತ್ತಿಕ್ಕಿತ್ತು.
ಯವ್ವಾ ದೇವ್ರೆ, ಏ ಊರಿಗೆ ಮಿಕ್ಕಿ ಬಿಟ್ರಿ ಬಿಡ್ಲೆ ನೀವಿಬ್ರು. ಏ ಪಾತಿ, ನೀ ಇಲ್ಲ ಅಂದ್ರೆ ಕೇನ ಮತ್ತೆ ಬರಕಿವ? ನಾ ಅಂತೂ ಹೋಗ್ತೀನವ. ಯಾಕಂದ್ರೆ ಕಿವಿಗೆ ಏನಾರ ಇಂಥವ್ ಬಡದ್ರ ನಮ್ದು ಬಾಯ್ ಸುಮ್ಮನೆ ಎಲ್ಲಾರು ಮಾತಾಡ್ ಮಾತಾಡ್ತಾ ಬಾಯ್ ಬಿಟ್ರೆ ಹಿಂದಗಡ್ಸಿ ಮನಿ ತನಕ ಜಗಳ ಬಂದಿಂದವ್ ದೊಡ್ಡ. ಮೊದ್ಲ ರೇಣ ಒಂದಂತೂ ಮೊದ್ಲ ಅಯ್ಯವ್ವ ಬಿಟ್ರ ಬಿಟ್ಟ ಅನ್ನಕ್ಕೆ ನಮ್ಮನ್ನ ಯಾಕ್ ಬೇಕು? ನಾವ್ ಹೊಂಟಿ ನೋಡಿ, ಬರ್ತೀಯೇನಿಲ್ಲ? ಅದೇ ಜಯಂದಕ್ಕ, ನಾವು ಬರ್ತೀವಿ ನಡ್ರಿ ಹೋಗೋಣ.
ಆಹಾ, ಮಲ್ಯಾರ ತಾವೇನು ಆಡ್ಕೊಳ್ಳೋದೇ ಇಲ್ಲ ಯಾರ್ದು. ಮೂರೊಪ್ಪತ್ತು ಕಟ್ಟಿ ಮ್ಯಾಗ ಹೊರೆ ಇನ್ನೊಬ್ರು ಆಡ್ಕೊಂತಾರ ಕುಂತಿರ್ತಾರ. ಹೊರೆ ಮನೆ ತಾವು ಮಾಡ್ತಾರ ಇಲ್ಲ. ಕಟ್ಟಿ ಮ್ಯಾಗ ಕುತ್ಕೊಂಡ್ ಬರೀ ಆಕಿ ಹಿಂಗಂತ, ಆಕಿ ಹಿಂಗಂತ, ಆಕಿ ಹೋದ್ಲಂತ, ಆಕಿ ಗಂಡ ಹಿಂಗ್ ಹೋದ್ಲಂತ ಅಂತಂದು ನೋಡ್ಕೊಂತ ಹಣಿಕೆ ಹಾಕೊಂತ ಕುಂತಿರ್ತಾರ. ಮತ್ ಮ್ಯಾಗ ಎಷ್ಟು ಮಳತನ ಮಾತಾಡ್ತಾರ ನೋಡು. ನಾನೊಬ್ಬಕ್ಕೆ ಏನ ಇದು ಮಾಡ್ತಾನ ರಂಗ.